ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ನಾನು ನಿಮ್ಮ ವಿದ್ವಾನ್ ಮೂಗೂರು ಮಧುದೀಕ್ಷಿತ್ ಮಾತಾಡ್ತಾ ಇರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತೈದು ವಿಶ್ವಾವಸು ಸಂವತ್ಸರದಲ್ಲಿ ಅನೇಕ ಜನರಿಗೆ ಗುರುಬಲ ಇಲ್ಲ. ಅಂದ್ರೆ ಅನೇಕ ರಾಶಿಯವರಿಗೆ ಗುರುಬಲ ಇರೋದಿಲ್ಲ. ಗುರುಬಲ ಇಲ್ಲ ಅಂದ್ರೆ ಸಂಕಷ್ಟಗಳು ಜಾಸ್ತಿ ಆಗ್ತದೆ. ಈ ಪರಿಹಾರಗಳನ್ನ ಮಾಡ್ಕೊಂಡಿದ್ದೆ ಆದ್ರೆ ಗುರುಬಲ ಖಂಡಿತವಾಗಿಯೂ ಪ್ರಾಪ್ತಿಯಾಗುತ್ತೆ. ಏನ್ ಮಾಡಬೇಕು? ಗುರುವಾರದ ದಿನ ಒಂದು ಹೊತ್ತು ಉಪವಾಸ ಮತ್ತು ಬೆಳಿಗ್ಗೆ ಸ್ನಾನ ಮಾಡುವಂತ ಸಂದರ್ಭದಲ್ಲಿ ಸ್ವಲ್ಪ ಅರಿಶಿಣವನ್ನ ನೀರಿನಲ್ಲಿ ಹಾಕಿ ಸ್ನಾನ ಮಾಡುವಂಥದ್ದು. ಇಪ್ಪತ್ತೊಂದು ಅರಿಶಿಣದ ಕೊನೆಯಲ್ಲಿ ಆರವನ್ನ ಮಾಡಿ ನಿಮ್ಮ ಕುಲದೇವತೆಗೆ ಅರ್ಪಣೆಯನ್ನ ಮಾಡುವಂಥದ್ದು. ಮತ್ತು ತಿಂಗಳಿಗೊಮ್ಮೆ ಆದರೂ ನಿಮ್ಮ ಧರ್ಮದ ಗುರುಪೀಠ ಅಥವಾ ಕುಲದೇವರ ದರ್ಶನವನ್ನ ಮಾಡುವಂಥದ್ದು. ಈ ಕೆಲಸವನ್ನ ನೀವು ಮಾಡ್ತಾ ಬಂದ್ರೆ ಖಂಡಿತವಾಗಿಯೂ ಗುರುಬಲ ಪ್ರಾಪ್ತಿ ಆಗ್ತದೆ ಮತ್ತು ಗುರುಬಲದಿಂದ, ಗುರುಬಲ ಇಲ್ಲದೆ ಇರುವುದರಿಂದ ಆಗುವಂಥ ಸಂಕಷ್ಟಗಳೆಲ್ಲವೂ ಕೂಡ ನಿಮ್ಗೆ ನಿವಾರಣೆ ಆಗುತ್ತೆ.